ಬೀದಿಯಲ್ಲಿ ಶಾರದಾ ಕುಂಕುಮದ ಭರಣಿ ಹಿಡಿದುಕೊಂಡು ಮುಂದಕ್ಕೆ ನಡೆಯುತ್ತಾ ಇದ್ದರೆ ಅವಳ ಗಂಡ ಪ್ರಸಾದ್ ತೆಂಗಿನಕಾಯಿ ಇರುವ ತಳ್ಳುಗಾಡಿಯನ್ನು ತಳ್ಳಿಕೊಂಡು ಶಾರದಳ ಹಿಂದೆಯೇ ಹೋಗುತ್ತಾ, ಏನೇ ಶಾರದಾ ಎಂದು ಕರೆಯುತ್ತಾ ಇದ್ದರೆ ಮುಂದಕ್ಕೆ ಶಾರದಾ ನಡೆಯುತ್ತಲೇ, ತಮ್ಮ ಕರೆ ಕೇಳಿಸಿದೆ, ಏನದು ಹೇಳಿ? ಹಾಗೆ ನಡೆಯೋದನ್ನ ನಿಲ್ಸಿ ಒಂದ್ಸಲ ನನ್ನ ಹತ್ರ ಬಾರೆ. ಏನೋ ನಡೀತಾನೆ ಹೇಳ್ರಿ. ನೀನು ಕುಂಕುಮದ ಭರಣಿ ಇಟ್ಕೊಂಡು ಪ್ರತಿ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಬೊಟ್ಟಿಡೋದು, ನಾನು ಅವ್ರ ಹಿಂದೆನೆ ತೆಂಗಿನಕಾಯಿ ತಗೊಂಬಂದು ಪ್ರತಿಯೊಬ್ಬರಿಗೂ ಕೊಡೋದು, ಇದು ಅಗತ್ಯನ ಶಾರದಾ? ಅಗತ್ಯನೇ ರೀ. ಹೇಗೆ ಶಾರದಾ? ಹೇಗೆ ಏನು ಅನ್ನುವ ನಿಮ್ಮ ಸಂದೇಹಕ್ಕೆ ನಾನು ಉತ್ತರ ಹೇಳೋದಕ್ಕಿಂತ ನಿಮಗೆ ನಾನು ಏನ್ ಮಾಡ್ತೀನೋ ಕಣ್ಣಾರೆ ತೋರಿಸ್ತೀನಿ, ಬನ್ನಿ. ಏನ್ ತೋರಿಸ್ತೀಯೋ ಏನೋ ಶಾರದಾ? ಮೊನ್ನೆ ಎಲೆಕ್ಷನ್ ಅಲ್ಲಿ ಅಧಿಕಾರ ಪಾರ್ಟಿಯಿಂದ ನಿಲ್ಲಿಸ್ದೆ. ನನಗೆ ಇಷ್ಟವಿಲ್ಲದೆ ಇದ್ರೂ ನನ್ನ ಕೈಲಿ ಚಿಕ್ಕ ಮಕ್ಕಳದ್ ಕೂಡ ತೊಳಸ್ದೆ, ಪಶುಗಳಿಗೆ ಸ್ನಾನ ಮಾಡಿಸ್ದೆ. ಈಗ ಏನೋ ತೋರಿಸ್ತೀನಿ ಅಂತ ಇದೀಯಾ? ಏನು ಶಾರದಾ, ಇದೆಲ್ಲ ನನಗೇನೋ ಅರ್ಥವಾಗ್ತಾನೆ ಇಲ್ಲ. ನಾನು ಹೇಳಿದ ಹಾಗೆ ಮಾಡಿ ಮೊದ್ಲು, ಆಗ ನಿಮ್ಗೆ ಅರ್ಥವಾಗುತ್ತೆ. ಮೊನ್ನೆ ಓಟಿಗಾಗಿ ಹೋದಾಗ ಮಾಡದ್ನಲ್ಲ ಶಾರದಾ, ಮತ್ತೆ ಈಗ ಏನ್ ಮಾಡ್ಬೇಕು? ಆಗ ಮಾಡಿದ್ ಸರಿ ಹೋಗಿಲ್ವಾ? ಮೊನ್ನೆ ನಾವು ಮಾಡಿದ್ದು ಓಟಿಗಾಗಿ ರೀ. ಈ ದಿನ ನಾವು ಮಾಡ್ತಾ ಇರೋದು ನಾಳೆ ಎಲೆಕ್ಷನ್ ರಿಸಲ್ಟ್ ಬಗ್ಗೆ. ಪ್ರತಿಯೊಬ್ರು ನಾವು ಗೆಲ್ಬೇಕು ಅಂತ ಮನಸಾರೆ ಬೇಡ್ಕೊಂಡು ನಾವು ಕೊಡುವ ತೆಂಗಿನಕಾಯಿ ಹೊಡೆದ್ರೆ ಸಾಕು, ನಮ್ಗೆಷ್ಟೋ ಒಳ್ಳೇದಾಗುತ್ತೆ. ಖಚಿತವಾಗಿ ನೀವೇ ಗೆಲ್ತೀರ ರೀ. ಏನು ಶಾರದಾ, ನಿನ್ನ ನಂಬಿಕೆನೇ ನಿನ್ನ ಕಾಪಾಡ್ಬೇಕು. ಕಾಪಾಡುತ್ತೆ ರೀ. ಪ್ರತಿಯೊಂದು ಮನೆಗೆ ನಾವು ಮೊನ್ನೆ ಹೋಗಿದ್ದು ಈ ದಿನ ಹೋಗ್ತಾ ಇರೋದು ಅವ್ರಿಗಾಗಿ ಅಲ್ಲ ರೀ, ನಮಗಾಗಿ. ನಾವು ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕಾಗಿ ಹೋಗ್ತಾ ಇದೀವಿ. ನೀನು ಬೊಟ್ಟಿಡೋದೇನೋ, ನಾನು ತೆಂಗಿನಕಾಯಿ ಕೊಡೋದೇನೋ, ಎಲ್ಲ ಗಂಧರ್ಗೋಳವಾಗಿದೆ. ಆ ಗಂಧರ್ಗೋಳದಲ್ಲಿನೇ ನಿಮ್ಮ ಗೆಲುವಿನ ಅರ್ಚಾಟ ಕೇಳಿಸುತ್ತೆ. ಬನ್ನಿ, ಪ್ರತಿ ಮನೆಗೆ ಹೋಗಿ ಎಲ್ರಿಗೂ ಕುಂಕುಮ ಕೊಡೋಣ, ತೆಂಗಿನಕಾಯಿ ಕೊಟ್ಟು ನೀವು ಗೆಲ್ಬೇಕು ಅಂತ ಕೋರಿಕೊಳ್ತಾ ಈ ತೆಂಗಿನಕಾಯಿನ ಹೊಡೀರಿ ಅಂತ ಹೇಳೋಣ, ಬನ್ನಿ ಎಂದು ಶಾರದಾ ಸಾವಿತ್ರಿಯ ಮನೆ ಹತ್ರ ನಿಲ್ತಾಳೆ. ಪ್ರಸಾದ್ ಕೂಡ ಸಾವಿತ್ರಿ ಮನೆಗೆ ಬಂದು ತಳ್ಳುಗಾಡಿಯನ್ನು ನಿಲ್ಲಿಸುತ್ತಾನೆ. ಸಾವಿತ್ರಕ್ಕ, ಓ ಸಾವಿತ್ರಕ್ಕ, ಮನೆಯಲ್ಲಿ ಇದೆಯಾ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಸಾವಿತ್ರಿ ಮನೆಯೊಳಗಿಂದ ಬಂದು ಶಾರದಳನ್ನು ನೋಡುತ್ತಾಳೆ. ಏನೇ ಶಾರದಾ, ನಿನ್ನ ಗಂಡನ್ ಕರ್ಕೊಂಡು ಇಲ್ಲಿ ಬಂದೆ ಎಂದು ಸಾವಿತ್ರಿ ಕೇಳುತ್ತಲೇ ಶಾರದ ಏನೂ ಮಾತನಾಡದೆ ಬೊಟ್ಟು ಇಡುತ್ತಾಳೆ. ಪ್ರಸಾದ್ ಒಂದು ತೆಂಗಿನಕಾಯನ್ನು ಕವರಲ್ಲಿಟ್ಟು ಕೊಡ್ತಾನೆ. ಸಾವಿತ್ರಕ್ಕ, ಈ ತೆಂಗಿನಕಾಯಿ ತಗೊಂಡು ಹೋಗಿ ಮನೆಯಲ್ಲಿ ದೇವ್ರ ಮುಂದೆ ಹೊಡೆದು ನಾಳೆ ಬರುವ ಎಲೆಕ್ಷನ್ ಫಲಿತಾಂಶದಲ್ಲಿ ನನ್ ಗಂಡನೇ ಗೆಲ್ಬೇಕು ಅಂತ ಕೋರ್ಕೋ ಅಕ್ಕ. ಏನೇ ಶಾರದಾ ಇದು, ಇದಕ್ಕೂ ಮೊದ್ಲು ನಿನ್ ಸೊಸೆ Anamika ಬಂದಿದ್ಲು. ಸಾವಿರ ರೂಪಾಯಿ ಸೀರೆ ಒಂದು ಜಾಕೆಟ್ ಪೀಸ್ ಕೊಟ್ಟು ತನ್ನ ಗಂಡ ರಮೇಶ ಗೆಲ್ಬೇಕು ಅಂತ ಬೇಡ್ಕೋ ಅಂತ ಹೇಳಿ ಹೋದ್ಲು ಶಾರದಾ. ಇಷ್ಟಕ್ಕೂ ನೀನ್ ಬಂದ್ಯಾ ಏನೋ ಎಂದು ಶಾರದಾ ಹೇಳುತ್ತಲೇ ಶಾರದಾ ಪ್ರಸಾದರು ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ನೀನೇನೋ ಮೂವತ್ತು ರೂಪಾಯಿ ತೆಂಗಿನಕಾಯಿ ಕೈಲಿಟ್ಟು ನಿನ್ ಗಂಡ ಗೆಲ್ಲುವ ಹಾಗೆ ಬೇಡ್ಕೊ ಅಂತಿದ್ಯಾ? ನಿಜಕ್ಕೂ ಇವೆರಡರಲ್ಲಿ ಯಾವ್ದು ನ್ಯಾಯ ನೀನೇ ಹೇಳೆ.
ಎಂದು ಸಾವಿತ್ರಿ ಹೇಳುತ್ತಲೇ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಳ ಹಿಂದೆ ಪ್ರಸಾದ್ ಕೂಡ ನಡೆಯುತ್ತಾ ತೆಂಗಿನಕಾಯಿ ಗಾಡಿಯನ್ನ ತಳ್ತಾ ಹೋಗ್ತಾ ಇರ್ತಾನೆ. ಅತ್ತೆ ಶಾರದಾ ತನ್ನ ಗಂಡ ಪ್ರಸಾದನ ಜೊತೆ ಸೇರಿ ಬೊಟ್ಟಿಡುತ್ತಾ ತೆಂಗಿನಕಾಯಿಯನ್ನು ಕೊಡುತ್ತಾ ಇದ್ರೆ, ಪಕ್ಕದ ಬೀದಿಯಲ್ಲಿ ಸೊಸೆ Anamika ತನ್ನ ಗಂಡ ರಮೇಶ್ ನೆತ್ತಿಯ ಮೇಲೆ ಹೊತ್ತುಕೊಂಡ ಬಟ್ಟೆಯ ಮೂಟೆಯಿಂದ ಸೀರೆಗಳು, ಜಾಕೆಟ್ ಪೀಸುಗಳು ತೆಗೆದು ಹಂಚುತ್ತಾ, ಮೊನ್ನೆ ನಡೆದ ಎಲೆಕ್ಷನ್ ಅಲ್ಲಿ ನನ್ ಗಂಡನೇ ಗೆಲ್ಬೇಕು ಅಂತ ಮನಸಾರ ದೇವರನ್ನ ಬೇಡ್ಕೊಳ್ಳಿ, ಅದಕ್ಕೆ ನಮ್ ಕಡೆಯಿಂದ ನಾವು ಕೊಡುವ ಚಿಕ್ಕ ಕಾಣಿಕೆ ಎಂದು ಹೇಳುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ಒಂದು ಕಡೆ ಶಾರದಾ ತೆಂಗಿನಕಾಯಿಯನ್ನು ಹಂಚ್ತಾ ಇರ್ತಾಳೆ, ಆ ಕಡೆ ಸೊಸೆ Anamika ಸೀರೆ ಹಂಚುತ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯರು ತಂದೆ ಮಗರು ಸುಜಾತಳ ಮನೆ ಹತ್ರ ಬರ್ತಾರೆ. ತನ್ನ ಮನೆಗೆ ಬಂದ ಅತ್ತೆ ಸೊಸೆ ಶಾರದಾ ಅನಾಮಿಕರನ್ನು ತಂದೆ ಮಗ ಪ್ರಸಾದ್ ರಮೇಶರನ್ನು ನೋಡುತ್ತಾಳೆ. ಅವರು ತೆಗೆದುಕೊಂಡು ಬಂದದ್ದನ್ನು ನೋಡ್ತಾಳೆ. ಏನಿದು, ಎಲ್ರೂ ಸೇರಿ ನನ್ ಮನೆಗ್ ಬಂದಿದ್ದೀರಾ? ಏನೇ ಸುಜಾತ, ನೀನು ಮೊನ್ನೆ ಓಟ್ ಯಾರಿಗ್ ಹಾಕಿದ್ಯೆ? ನೀವೇನ್ ಹೇಳ್ಬೇಕು ಅಂದ್ರೆ ತುಂಬಾ ಆಲೋಚಿಸ್ಕೊಂಡು ಹೇಳಿ ಚಿಕ್ಕಮ್ಮ ಎಂದು Anamika ಅನ್ನುತ್ತಲೇ ಸುಜಾತ ಗಾಬರಿಯಾಗುತ್ತಾಳೆ. ಪೆಚ್ಚು ಮುಖದಿಂದ ತನ್ನೊಳಗೆ ತಾನು, ಅಮ್ಮೋ, ಒಂದು ಕಡೆ ಶಾರದಾ ಅನ್ನುವ ಮುದುಕಿ ಮುಸಳೆ, ಮತ್ತೊಂದ್ ಕಡೆ Anamika ಅನ್ನುವ ಎಂಟೈನ ಮಗಳು. ಶಾರದಾ ಅತ್ತಿಗೆ ಹತ್ರ ಅಣ್ಣಂಗೆ ಓಟ್ ಹಾಕಿದೆ ಅಂತ ಏನಾದ್ರೂ ಹೇಳಿದ್ರೆ Anamika ಹುಲಿ ಹಾಗೆ ನನ್ ಮೇಲೆ ಎಗರ್ತಾಳೆ. ಅದೇ ಅನಾಮಿಕಳನ್ನ ನೋಡ್ತಾ ಅಳಿಯನಿಗೆ ಓಟ್ ಹಾಕಿದೆ ಅಂದ್ರೆ ಶಾರದಾ ಮೊಸಳೆಗೆ ಕೋಪ ಬರುತ್ತೆ, ಡೈರೆಕ್ಟ್ ಆಗಿ ನನ್ನ ಕುತ್ತಿಗೆನೇ ಹಿಡಿಯುತ್ತೆ. ಇಲ್ಲಿ ನಾನು ಸಮಯ ಸ್ಫೂರ್ತಿಯನ್ನ ಪಾಲಿಸ್ಬೇಕು, ಆಗ್ಲೇ ದೇವಿಗೆ ಬಲಿಯಾಗದೆ ಇರ್ತೀನಿ, ಪ್ರಾಣದಿಂದ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಸ್ವಲ್ಪ ಗಟ್ಟಿಯಾಗಿ, ಯಾಕೆ ಹೇಳ್ತಾ ಇಲ್ಲ ಸುಜಾತ, ಮೊನ್ನೆ ನೀನು ಯಾರಿಗ ಓಟ್ ಹಾಕದೆ ಅಂತ ಏನು ಹೇಳ್ದೆ ಹಾಗೆ ಯಾಕೆ ನಿಂತಿದ್ಯಾ? ಹೇಳು ಚಿಕ್ಕಮ್ಮ, ನೀನು ಓಟು ಯಾರಿಗ ಹಾಕಿದ್ಯಾ? ಅದು ದೈವ ರಹಸ್ಯ, ಇಷ್ಟಕ್ಕೂ ನೀವು ಬಂದ ವಿಷಯವೇನು ಹೇಳಲೇ ಇಲ್ಲ ಎಂದು ಸುಜಾತ ಕೇಳುತ್ತಲೇ ಅತ್ತೆ ಶಾರದಾ ತೆಂಗಿನಕಾಯನ್ನು ಸುಜಾತಳ ಕೈಯಲ್ಲಿ ಇಡುತ್ತಾಳೆ. ಈ ತೆಂಗಿನಕಾಯಿ ತಗೊಂಡು ಹೋಗಿ ನಿಮ್ ಮನೇಲಿರೋ ದೇವ್ರ ಹತ್ರ ಹೊಡೆದು ನಿಮ್ಮ ಅಣ್ಣಯ್ಯ ಪ್ರಸಾದನೇ ಗೆಲ್ಬೇಕು ಅಂತ ಕೋರಿಕೋ ಸುಜಾತ, ಅದೇ ಬಾಯಿಂದ ನನ್ ಗಂಡನು ಕೂಡ ಗೆಲ್ಬೇಕು ಅಂತ ಕೋರ್ಕೋ ಚಿಕ್ಕಮ್ಮ, ಈ ರೇಷ್ಮೆ ಸೀರೆ ಜೊತೆ ಮತ್ತೊಂದು ರೇಷ್ಮೆ ಸೀರೆ ಕೂಡ ಕೊಡ್ತೀನಿ ಎಂದು Anamika ಅನ್ನುತ್ತಾಳೆ. ಶಾರದಾ ಏನು ಕಡಿಮೆನಾ? ಶಾರದಾ ಮತ್ತೊಂದು ಮಾತನ್ನುತ್ತಾಳೆ, Anamika ಇನ್ನೊಂದು ಮಾತು. ಹಾಗೆ ಅತ್ತೆ ಸೊಸೆರು ತಾನು ಮೇಲೆ ತಾನು ಮೇಲೆ ಅಂತ ಸುಜಾತಳ ಮೇಲೆ ವರಗಳನ್ನ ಸುರಿಸ್ತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರಿಗೆ ಆ ದಿನವೆಲ್ಲ ಕಳೆದು ಹೋಗುತ್ತದೆ. ಇಂದು ಆ ದಿನ ರಾತ್ರಿ ಅವರು ಮನೆಯಲ್ಲಿರ್ತಾರೆ. ರಮೇಶ್ ಆಲೋಚನೆಯಿಂದ ಇರುವುದನ್ನು ನೋಡಿದ Anamika ಹೀಗನ್ನುತ್ತಾಳೆ, ಏನು ಅಂದ್ರೆ ಯಾಕೆ ಅಂತ ಇಷ್ಟೊಂದು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ನಾಳೆ election result ಬರುತ್ತಲ್ಲ, ನಮ್ಮ ಅಪ್ಪನೇ ಗೆಲ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಅದೇನೋ ರೀ, ಮಾವ ಏನಾದ್ರೂ ಗೆದ್ರೆ ಅತ್ತೆ ಕೂಡ ಗೆದ್ದ ಹಾಗೆ, ನಮಗ್ ತುಂಬಾ ಹಂಗಿಸ್ತಾಳಲ್ವಾ?
Anamika, ನಮ್ಮಮ್ಮ ವಯಸ್ಸಾದವಳು, ಮೇಲಾಗಿ ನಿನಗೆ ಅತ್ತೆ. ಒಂದು ಮಾತು ಅಂದ ಮಾತ್ರಕ್ಕೆ ಸಹಿಸ್ಕೋಬೇಕು, ಒಂದು ಏಟು ಹೊಡೆದಾಗ ತಟ್ಟುಕೋಬೇಕು ಅಷ್ಟೇ ಹೊರತು ಹೀಗೆ ಸಾಧಿಸೋದು ಮಾತ್ರ ಇರಬಾರ್ದು Anamika ಎಂದು ರಮೇಶ್ ಅನ್ನುತ್ತಲೇ Anamika ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯಲ್ಲಿ ಬೆಡ್ ಮೇಲೆ ಪ್ರಸಾದ್ ಕೂತಿರ್ತಾನೆ. ಏನು ಅಂದ್ರೆ ನಾಳೆ ಬರುವ ರಿಸಲ್ಟ್ ಬಗ್ಗೆ ಗಾಬರಿ ಆಗ್ತಾ ಇದೆಯಾ? ಟೆನ್ಷನ್ ಮಾಡ್ತಾ ಇದ್ದೀರಾ ಯಾಕೆ? ಗಾಬರಿ ಏನಿಲ್ಲ ಶಾರದಾ, ಮಗ ಗೆದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನ್ ಹೇಗೆ ಒಪ್ಕೋತೀನಿ ರೀ? ಮಗ ಏನಾದ್ರೂ ಗೆದ್ರೆ ಆಗ ಸೊಸೆ ಕೂಡ ಗೆದ್ದ ಹಾಗೆ. ಈಗಲೇ ಸೊಸೆಗೆ ಎಷ್ಟು ಅಹಂಕಾರ ಹೆಚ್ಚಾಗೋಗಿದೆ. ಈಗ ಒಂದೇ ಊರು ಬೇರೆ ಬೇರೆ ಮನೆಯಾಗಿದೆ, ಆಗೇನೋ ಬೇರೆ ಬೇರೆ ಊರು ಕೂಡ ಆಗುತ್ತೆ. ಅದೆಲ್ಲ ನಂಗ್ ಗೊತ್ತಿಲ್ಲ ಶಾರದಾ. ಮಗ ಏನೋ ಯುವಕ, ಒಳ್ಳೇದು ಕೆಟ್ಟದ್ರ ಬಗ್ಗೆ ಆಲೋಚನೆ ಅವಗಾಹನೆ ಇರೋನು. ಮಗ ಗೆದ್ರೆ ಆ ಜಾಗಕ್ಕೆ ಒಳ್ಳೇದಾಗತ್ತೆ ಎಂದು ಹೇಳುತ್ತಲೇ ಶಾರದಾ ಮೌನವಾಗಿ ಬೆಡ್ ಮೇಲೆ ಮಲ್ಕೋತಾಳೆ. ಮಾರನೇ ದಿನ ಎಲೆಕ್ಷನ್ ರಿಸಲ್ಟ್ ಬರುವ ದಿನ ಅತ್ತೆ ಶಾರದಾ ಕೌಂಟರ್ ಹತ್ರಕ್ಕೆ ತೆಂಗಿನಕಾಯಿ ಇರುವ ತಳ್ಳುಗಾಡಿಯನ್ನ ತಗೊಂಡ್ ಬರ್ತಾಳೆ. ಇನ್ನು ಸೊಸೆ Anamika ಬುಟ್ಟಿ ತುಂಬಾ ಬಾಳೆಹಣ್ಣನ್ನ ತಗೊಂಡ್ ಬರ್ತಾಳೆ. ಬಹಳ ಕೇಳಿಸಬೇಕು ಅಂತ ಪೋಲ್ಗೆ ಕಟ್ಟಿದ ಮೈಕ್ ಹತ್ರ ಅತ್ತೆ ಸೊಸೆಯರು ತಮ್ಮ ಗಂಡಂದಿರ ಜೊತೆ ನಿಂತ್ಕೋತಾರೆ. ಮೊದಲ ರೌಂಡು ಪೂರ್ತಿಯಾಗುವವರೆಗೆ ಅಧಿಕಾರ ಪಾರ್ಟಿ ಅಭ್ಯರ್ಥಿ ಪ್ರಸಾದ್ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ಚಪ್ಪಾಳೆ ಹೊಡೆಯುತ್ತಾಳೆ. ನೀವು ಗೆಲ್ತೀರಿ ಅಂತ ನಾ ಹೇಳಿದ್ದೆ ಅಲ್ಲ, ನೋಡಿದ್ರಾ, ನೀವೇ ಲೀಡಲ್ಲಿದ್ದೀರಾ ಎನ್ನುತ್ತಾ ಸೊಸೆ ಅನಾಮಿಕಳನ್ನು ನೋಡುತ್ತಾಳೆ. Anamika ಅದೊಂಥರ ನೋಡ್ತಾ ಇರ್ತಾಳೆ. ಯಾರ ದೃಷ್ಟಿ ನಿಮಗೆ ತಾಗದ ಹಾಗೆ ದೃಷ್ಟಿಯೆಲ್ಲ ಹೋಗ್ಬೇಕು ರೀ ಎನ್ನುತ್ತಾ ತನ್ನ ಗಂಡ ಪ್ರಸಾದನ್ಗೆ ದೃಷ್ಟಿಯನ್ನು ತೆಗೆಯುತ್ತಾಳೆ ಶಾರದಾ. Anamika ಕೋಪದಿಂದ ಶಾರದಾಳನ್ನ ನೋಡುತ್ತಾಳೆ. ಸೆಕೆಂಡ್ ರೌಂಡ್ ಮುಗಿಯೋ ಹೊತ್ತಿಗೆ ರೂರಲ್ ಪಾರ್ಟಿ ಅಭ್ಯರ್ಥಿ ರಮೇಶ್ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ತಾನು ತಂದ ಬಾಳೆಹಣ್ಣನ್ನು ಎಲ್ಲರಿಗೂ ಹಂಚುತ್ತಾಳೆ. ಅದನ್ನು ನೋಡಿ ಶಾರದಾ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಮೂರನೇ ರೌಂಡ್ ಮುಗಿಯೋ ಹೊತ್ತಿಗೆ ಪ್ರಸಾದ್ ರಮೇಶರಿಗಿಂತ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ ಈ ಸಲ ಶಾರದಾ ತಾನು ತೆಗೆದುಕೊಂಡು ಬಂದ ತೆಂಗಿನಕಾಯನ್ನು ಹೊಡಿತಾ ಇರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಹೊಡೆದುಕೊಳ್ಳುತ್ತಾ ತಮ್ಮ ಗಂಡಂದಿರ ಗೆಲುವಿಗಾಗಿ ಬೇಡ್ಕೋತಾ ಇರ್ತಾರೆ. ದೇವ್ರೇ, ಓ ಒಳ್ಳೆ ದೇವ್ರೇ, ಎಲೆಕ್ಷನ್ ಅಲ್ಲಿ ನನ್ ಮಗ ಗೆದ್ರೆ ನನ್ ಸೊಸೆಗೆ ಗುಂಡು ಹೊಡಿಸ್ತೀನಿ ದೇವ್ರೇ ಎಂದು ಶಾರದಾ ಬೇಡಿಕೊಳ್ಳುತ್ತಾಳೆ. ಅಷ್ಟೇ, Anamika ಉಗಿಯುತ್ತಾಳೆ. ಅತ್ತೆ ಶಾರದಾ ನಗುತ್ತಾ ಇರುತ್ತಾಳೆ. ಹೇಗಾದ್ರೂ ನನ್ ಗಂಡನೇ ಗೆಲ್ಲೋ ಹಾಗೆ ನೋಡು ತಂದೆ, ನನ್ ಗಂಡ ಗೆದ್ರೆ ನಮ್ಮ ಅತ್ತೆ ತಲೆ ಕೂದ್ಲು ಕೊಡ್ತಾರೆ ಎಂದು ಹೇಳಿ Anamika ಬೇಡಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ತಂದೆ ಮಗರು ಗೆದ್ದ ಹಾಗೆ ಪ್ರಸಾದ್ ಅವರು ಗೆದ್ದಿದ್ದಾರೆ, ಹಾಗೆ ರಮೇಶ್ ಅವರು ಕೂಡ ಗೆದ್ದಿದ್ದಾರೆ, ಅವರಿಬ್ಬರಿಗೂ ಅಭಿನಂದನೆಗಳು ಎಂದು ಹೇಳಿ ಆಫ್ ಆಗುತ್ತದೆ ಮೈಕ್ ಅನೌನ್ಸ್ಮೆಂಟ್. ಈಗ ಪೋಲ್ ಹತ್ರವಿರುವ ಅತ್ತೆ ಸೊಸೆಯರಿಗೆ ಆಗ ಎಲೆಕ್ಷನ್ ಅಲ್ಲಿ ತಂದೆ ಮಗರನ್ನು ಬೇರೆ ಬೇರೆ ಜಾಗದಲ್ಲಿ ನಿಂತ ವಿಷಯ ನೆನಪಿಗೆ ಬರುತ್ತೆ.
ಇದೇನೇ ಸೊಸೆ, ನಾವು ಇಷ್ಟು ಚಿಕ್ಕ ವಿಷಯನ ಹೇಗೆ ಮರ್ತೋದ್ವಿ? ನನಗ್ ಕೂಡ ಈ ವಿಷಯ ಅರ್ಥವಾಗ್ಲಿಲ್ಲ ಅತ್ತೆ. ಎಲ್ಲ ಬಿಟ್ಟು ಅವರು ಮಗ ಇಬ್ರು ಗೆದ್ರು, ನಮ್ಗೆ ಬೇಕಾಗಿದ್ದ ಇದೇ ಸೊಸೆ ಅಷ್ಟೇ ಅಲ್ವಾ ಅತ್ತೆ? ಈಗ ನನಗೆ ತುಂಬಾ ಸಂತೋಷವಾಗಿದೆ, ಇಬ್ರು ಗೆದ್ದಿದ್ದಾರೆ ಎಂದು Anamika ತೆಗೆದುಕೊಂಡು ಬಂದ ಬಾಳೆಹಣ್ಣನ್ನು ಎಲ್ಲರಿಗೂ ಹಂಚುತ್ತಾಳೆ. ತಮ್ಮ ಗಂಡಂದಿರು ಗೆದ್ದಿದ್ದಕ್ಕೆ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ ಮನೆಗೆ ಹೋಗುತ್ತಾರೆ. ಮನೆಯ ಹೊರಗಿರುವ ದಂಡೆಯ ಮೇಲೆ Anamika ಬಟ್ಟೆಗಳು ಹಾಕ್ತಾ ಇರ್ತಾಳೆ. ಆಗಲೇ ರಾಧಿಕಾ ಎರಡು ಕೊಡವನ್ನು ಹಿಡ್ಕೊಂಡು ಅಲ್ಲಿಗೆ ಬರ್ತಾಳೆ. ಇದೇನೆ ರಾಧಿಕಾ, ಈಗ್ಲೇ ಏಕವಾಗಿ ಎರಡು ಕೊಡಗಳು ಹಿಡ್ಕೊಂಡ್ ಬಂದಿದ್ಯಾ? ನೀರ್ಗಾಗೇನಾ? ಹೌದು ಕಣೆ, ನೀರ್ಗಾಗೆ. ಗಂಟೆಯಿಂದ ನೋಡ್ತಾ ಇದ್ದೀನಿ, ನೀರು ತಗೊಂಡ್ ಹೋಗ್ತಾನೆ ಇದೀಯಾ? ನಿಜಕ್ಕೂ ಈ ನೀರನ್ನೆಲ್ಲ ಏನ್ ಮಾಡ್ತಾ ಇದೀಯೇ? ಇಬ್ಬರು ಮಕ್ಕಳಿರುವ ನಿನಗೆ ಮದುವೆಯಾಗಿ ವರ್ಷವಾದ್ರೂ ನನ್ ಕಷ್ಟ ಏನ್ ತಿಳಿಯುತ್ತೆ ಹೇಳೆ? ನೀನ್ ಹೇಳಿದ್ರೆ ಅಲ್ವಾ ನಂಗೆ ತಿಳಿಯುತ್ತೆ, ನೀನ್ ಹೇಳ್ದೆ ಇದ್ರೆ ನನ್ಗೆ ಹೇಗೆ ತಿಳಿಯುತ್ತೆ? ಮೊದಲು ನೀನು ನಿನ್ನ ಗಂಡ, ನಿಮ್ಮ ಅತ್ತೆ ಮಾವಯ್ಯ ಹೇಗೂ ದೊಡ್ಡವ್ರ ಹತ್ರ ಇದ್ದಾರೆ, ಇಷ್ಟೆಲ್ಲ ನೀರ್ ತಗೊಂಡು ಹೋಗಿ ಹೆಚ್ಚಿನ ರೇಟಿಗೆ ಮಾರ್ತಾ ಇದೀಯಾ ಏನೋ? ಸಾಕು ಕಣೆ ಜೋಕು, ಈಗ ನಾವು ಎಲ್ಲಿದ್ದೀವಿ ಗೊತ್ತಾ ನಿಂಗೆ? ನಮ್ಮನೆ ಹೊರಗೆ. ನಾನು ಬಟ್ಟೆ ಜೊತೆ ಇದ್ದೀನಿ, ನೀನು ಕೊಡದ್ ಜೊತೆ ಇದೀಯಾ? ಅಬ್ಬಬ್ಬಬ್ಬಬ್ಬ, ನನ್ನ ಉದ್ದೇಶ ಅದಲ್ವೇ, ಈಗ ನಾವು ಯಾವ ಕಾಲದಲ್ಲಿದ್ದೀವಿ ಅಂತ. ಇನ್ಯಾವ ಕಾಲ? ಬೇಸಿಗೆ ಕಾಲ ಅಲ್ವಾ? ಈ ಬೇಸಿಗೆಗೆ ಎಷ್ಟೆಲ್ಲ ತೊಳೆದ್ರು ಮುಖ ಕಪ್ಪಾಗತ್ತೆ, ತುಟಿಗಳು ಒಡಿತಾ ಇರುತ್ತೆ, ಕಣ್ಣು ಉರಿತಾ ಇದೆ ಎಂದು ರಾಧಿಕಾ ಇನ್ನು ಏನೋ ಹೇಳುತ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ Anamika ಸೇರ್ಕೋತಾಳೆ. ಬಿಸಿಲಿಗೆ ಮುಖ ಕಪ್ಪಾಗತ್ತೆ ಅಂತ, ಕಣ್ಣು ಉರಿಯುತ್ತೆ ಅಂತ, ತುಟಿಗಳು ಒಣಗ್ತಾ ಇದೆ ಅಂತ ಗಂಟೆ ಗಂಟೆಗೂ ಸ್ನಾನ ಮಾಡ್ತಾ ಇದೆಯೇನೆ? ಹೌದು ಕಣೆ Anamika, ಸಮ್ಮರ್ ಲೋಷನ್ ಏನೋ ಇದೆಯಲ್ಲ, ಅದನ್ನ ಕೊಂಡ್ಕೊಂಡು ಹಚ್ಕೋಬೋದಲ್ಲ, ನಿನಗಿರುವ ಪ್ರತಿ ಪ್ರಾಬ್ಲಮ್ ತೀರ್ ಹೋಗುತ್ತಲ್ಲ. ಎಷ್ಟು ಹಚ್ಕೊಂಡ್ರು ಒಣಗಿ ಆವಿ ಆಗ್ತಾ ಇದೆ ಕಣೆ. ಆಗ ಏನ್ ಮಾಡ್ಬೇಕು ಅಂದ್ರೆ, ಯಾವ್ದಾದ್ರೂ ಬ್ಯೂಟಿ ಪಾರ್ಲರ್ಗೆ ಹೋಗಿ ನಿನ್ನ ಸಮಸ್ಯೆ ಹೇಳಿ ಅದಕ್ಕೆ ಸರಿಯಾಗಿ ಮಾಡಿಸ್ಕೋಬೋದಲ್ವಾ? ಬ್ಯೂಟಿ ಪಾರ್ಲರ? ಅಮ್ಮ, ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತರ್ಬೇಕೆ? ನಮ್ಮವರು ಮಾಡುವ ಕ್ಲರ್ಕ್ ಜಾಬ್ಗೆ ಬರೋದೇ ಅಷ್ಟಷ್ಟು, ಅದೆಲ್ಲ ತಗೊಂಡ್ಬಂದು ಬ್ಯೂಟಿ ಪಾರ್ಲರ್ಗೆ ಹಾಕಿದ್ರೆ ನಾವ್ ಹೇಗೆ ಬದುಕ್ಬೇಕು? ಹುಟ್ಟುವ ಮಕ್ಕಳಿಗಾಗಿ ಉಳಿತಾಯ ಹೇಗೆ ಮಾಡ್ಬೇಕು? ಲಕ್ಷ ರೂಪಾಯಿ ಚೀಟಿಗೆ ಕಟ್ಟಬೇಕಾದ ದುಡ್ಡು ನಾನು ಎಲ್ಲಿಂದ ತರ್ಬೇಕು? ಹಾಗಂತ ನಮ್ ಬಾವಿಲಿರೋ ನೀರೆಲ್ಲ ಖಾಲಿ ಮಾಡ್ಬೇಕು ಅಂತ ಫಿಕ್ಸ್ ಆದ್ಯಾ ಏನೋ? ಹಾಗಲ್ಲ ಕಣೆ, ನೀನ್ ಅಂದ ಹಾಗೆ ಯಾವ್ದಾದ್ರೂ ಬ್ಯೂಟಿ ಪಾರ್ಲರ್ ಅಲ್ಲಿ ಕಡಿಮೆ ರೇಟಿಗೆ ಯಾರಾದ್ರೂ ಮೇಕಪ್ ಮಾಡೋರಿದ್ರೆ ಚೆನ್ನಾಗಿರ್ತಾ ಇತ್ತು, ಖಚಿತವಾಗಿ ಮೇಕಪ್ ಮಾಡ್ಕೋತಾ ಇದ್ದೆ ಎಂದು ಹೇಳಿ ನಗುತ್ತಾ ಅಲ್ಲಿಂದ ರಾಧಿಕಾ ಹೊರಟು ಹೋಗುತ್ತಾಳೆ. Anamika ಮನೆಯೊಳಗೆ ಬರ್ತಾಳೆ. ಮನೆಯಲ್ಲಿರುವ ಶಾರದಾ ಅನಾಮಿಕಳನ್ನು ಕೋಪದಿಂದ ನೋಡ್ತಾ ಇರ್ತಾಳೆ. Anamika ಅತ್ತೆ ಶಾರದಳ ನೋಟವನ್ನು ಅರ್ಥ ಮಾಡಿಕೊಂಡು ತಲೆ ತಗ್ಗಿಸುತ್ತಾಳೆ. ಆ ರಾಧಿಕನ್ ಜೊತೆ ಅಷ್ಟೆಲ್ಲ ಏನ್ ಮಾತಾಡ್ತಾ ಇದ್ಯೇ?
ಏನಿಲ್ಲ ಅತ್ತೆ, ಕೊಡದ ಮೇಲೆ ಕೊಡ ಅಂತ ನೀರನ್ನ ತುಂಬಾ ತಗೊಂಡ್ ಹೋಗ್ತಾ ಇದ್ದಾಳಲ್ಲ, ಯಾಕೆ ಅಂತ ಕೇಳ್ತಾ ಇದ್ದೆ ಅಷ್ಟೇ. ತಗೊಂಡ್ ಹೋದ ನೀರನ್ನ ಮಾರ್ಕೋತಾಳೆ, ಇಲ್ಲ ಅಂದ್ರೆ ಸ್ನಾನ ಮಾಡ್ತಾಳೆ, ಇಲ್ಲ ಅಂದ್ರೆ ಮನೇಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಕೊಂಡು ಅದ್ರಲ್ಲಿ ಈಜ್ತಾಳೆ. ಅದೆಲ್ಲ ನಮಗೇನಕ್ಕೆ ಹೇಳು Anamika? ತಪ್ಪಾಗ್ ಹೋಯ್ತು ಅತ್ತೆ, ಇನ್ಯಾವತ್ತೂ ರಾಧಿಕನ್ನ ನೀರಿನ ಬಗ್ಗೆ ಮಾತ್ರ ಕೇಳಲ್ಲ. ಮನೆಯಲ್ಲಿ ನಿಂಗೆ ಕೆಲಸ ಕಡಿಮೆ ಆಗಿದೆ, ಅದಕ್ಕೆ ಅಲ್ವಾ ನೀನೀಗ ಹಾಯಾಗಿ ಮಾತಾಡ್ತಾ ಇದೀಯಾ? ಮನೆ ಕೆಲಸ ಅಡಿಗೆ ಕೆಲಸ ಮಾಡಿದ್ರೆ ಆಗ ತಿಳಿತಾ ಇತ್ತು ನಿಂಗೆ. ಅಡಿಗೆ ತಿಂಡಿ ಮಾಡೋದು, ಎರಡು ಮೂರು ಪಾತ್ರೆ ತೊಳೆಯೋದು, ನಾಲ್ಕೈದು ಬಟ್ಟೆ ಹಿಂಡೋದು, ನಾನು ಮನೇಲಿಲ್ದಾಗ ಟಿವಿ ಸೀರಿಯಲ್ ನೋಡೋದು, ಇದೇ ಅಲ್ವಾ ನೀನ್ ಮಾಡುವ ದೊಡ್ಡ ಕೆಲ್ಸ? ಹೌದು ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಇನ್ನೂ ಬಹಳ ಕೋಪ ಬರುತ್ತೆ. ನಿನ್ನನ್ನ ಎಂದು ಅನ್ನುತ್ತಾ ಹೊಡೆಯೋದಕ್ಕೆ ಕೈಗಳನ್ನೆತ್ತುತ್ತಾಳೆ. ಸರಿಯಾಗಿ ಆಗಲೇ ಮಕ್ಕಳು ಹರೀಶ್ ಭವ್ಯರು ಓಡಿ ಬಂದು ಅವರ ಹತ್ರಕ್ಕೆ ಬರ್ತಾರೆ. ಅಜ್ಜಿ ಎಂದು ಕರೆಯುತ್ತಲೇ ಶಾರದಾ ನಗುತ್ತಾ ಕೈಗಳನ್ನ ಇಳಿಸುತ್ತಾಳೆ. ಅಜ್ಜಿ, ಹೊರಗೆ ಆಡ್ಕೊಂಡು ಸುಸ್ತಾಗಿದೀವಿ, ಸ್ನಾನ ಮಾಡಿಸಿ ಅನ್ನ ತಿನ್ಸು. ನಾನು ಕೆಲಸದ ಮೇಲೆ ಬಜಾರ್ಗ್ ಹೋಗುವ ಕೆಲ್ಸ ಇದೆ ಮೊಮ್ಮಗಳೇ, ಈಗ ನಿಮ್ಮಮ್ಮ ಸ್ನಾನ ಮಾಡಿಸ್ತಾಳೆ, ಅನ್ನ ತಿನ್ನಿಸ್ತಾಳೆ ಬಿಡು. ಇಲ್ಲ ಇಲ್ಲ, ನನಗೆ ಸ್ನಾನ ನೀನೇ ಮಾಡಿಸ್ಬೇಕು ಅಜ್ಜಿ. ಅದೆಲ್ಲ ತಾಯಿ, ನಾನ್ ಹೇಳೋದು ಒಂದ್ಸಲ ಕೇಳೆ. ನೀನ್ ಎಷ್ಟು ಹೇಳಿದ್ರು ನಾನ್ ಕೇಳಲ್ಲ ಅಜ್ಜಿ. ನನಗಂತೂ ಸ್ನಾನ ನೀನೇ ಮಾಡಿಸ್ಬೇಕು, ಅನ್ನ ಕೂಡ ನೀನೇ ತಿನ್ನಿಸ್ಬೇಕು, ಕತೆ ಕೂಡ ನೀನೇ ಹೇಳ್ಬೇಕು ಎಂದು ಭವ್ಯ ಹಠ ಮಾಡುತ್ತಾಳೆ. ಅದನ್ನು ನೋಡಿ Anamika ತನ್ನಲ್ಲಿ ತಾನು, ಇಲ್ಲಿಂದ ನಾನು ಹೊರಟೋಗೋದೇ ಒಳ್ಳೇದು. ಮಕ್ಕಳೇ, ನಿಮ್ಮಮ್ಮ ಹೊರಟೋಗ್ತಾ ಇದ್ದಾಳೆ, ನೀವು ಕೂಡ ಹೋಗಿ ಸ್ನಾನ ಮಾಡಿಸ್ತಾಳೆ ಎಂದು ಶಾರದಾ ಎಷ್ಟು ಹೇಳಿದರೂ ಹರೀಶ್ ಭವ್ಯ ಕೇಳಿಸಿಕೊಳ್ಳೋದಿಲ್ಲ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಮಕ್ಕಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಬಾವಿ ಹತ್ರ ಹೋಗ್ತಾಳೆ. ಇನ್ನು ಆ ದಿನ ರಾತ್ರಿ ಬೆಡ್ರೂಮ್ ಅಲ್ಲಿ ರಮೇಶ್ ಬರ್ತಾನೆ. ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡುತ್ತಿರುವ Anamika ಕಾಣಿಸುತ್ತಾಳೆ. Anamika, ಮತ್ತೆ ಅಮ್ಮ ಏನಾದ್ರು ಅಂದ್ರಾ? ಅತ್ತೆ ಅಂದಿಲ್ಲ ಅಂದ್ರೆ ಸಂತೋಷ ಪಡಬೇಕು ಹೊರತು ಅಂದ್ರೆ ದುಃಖ ಏನಕ್ಕೆ ಹೇಳಿ? ನಿನ್ ಮಾತಲ್ಲೇ ತಿಳಿದು ಹೋಗ್ತಾ ಇದೆ. ಏನಾಯ್ತು Anamika? ಸೊಸೆ ಮನೇಲಿ ಎಷ್ಟು ಕೆಲ್ಸ ಮಾಡಿದ್ರು ಅತ್ತೆಯವರ ಕಣ್ಣಿಗೆ ಯಾಕೆ ಕಾಣಿಸಲ್ವೋ ಏನೋ? ಅವರ ಕಣ್ಣಿಗೆ ತಿನ್ನೋದು, ಮಲ್ಗೋದು, ಟಿವಿ ನೋಡೋದು ಅಷ್ಟೇ ಕಾಣಿಸುತ್ತೆ. ಅಡಿಗೆ ಮಾಡೋದು, ಬಾಕ್ಸ್ ಕೊಟ್ಟೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಹೀಗೆ ಹೇಳ್ಕೊಂಡು ಹೋದ್ರೆ ಬಹಳ ದೊಡ್ಡ ಕೆಲ್ಸಗಳ ಲಿಸ್ಟೇ ತಯಾರಾಗುತ್ತೆ. ಈ ತಲೆನೋವು ದಿನವೂ ಇರೋದೇ ಅಲ್ವಾನೋ? ಹೊರಗೆ ಹೋಗಿ ಏನಾದ್ರೂ ಕೆಲ್ಸ ಮಾಡಿ ಸಂಪಾದಿಸು ಅಂತ ಅತ್ತೆ ಯಾವಾಗಿಂದಲೋ ಅಂತ ಇದ್ದಾಳೆ ಅಂತ ನಾನು ನಿಮ್ಮ ಹತ್ರ ಹೇಳ್ತಾನೆ ಇದ್ದೀನಲ್ಲ. ಹೌದು Anamika, ಆದ್ರೆ ಯಾವ ಕೆಲ್ಸ ಮಾಡ್ತೀಯಾ? ನಾನು ಅವಾಗವಾಗ ಬ್ಯೂಟಿ ಪಾರ್ಲರ್ ಹತ್ರ ಹೋಗಿ ಕಲ್ತ್ಕೊಂಡಿದ್ರಿಂದ ಒಂದು ಪಾರ್ಲರ್ ಇಟ್ಕೋತೀನಿ ರೀ. ಬ್ಯೂಟಿ ಪಾರ್ಲರ? ಅಮ್ಮ ದುಡ್ಡು ಕೊಡಲ್ಲ. ಮರದ ಕೆಳಗೆ ಫೀಡರ್ ಹಾಗೆ ಮರದ ಕೆಳಗೆ ಬ್ಯೂಟಿ ಪಾರ್ಲರ್ ಇಟ್ಕೋತೀನಿ. ಇದು ಹೇಗೂ ಸಮ್ಮರ್ ಅಲ್ವಾ, ಫೇಸು ತುಟಿಗಳು ಒಣಗದ ಹಾಗೆ ಮೇಕಪ್ ಮಾಡ್ತೀನಿ. ಒಳ್ಳೆ ಆಲೋಚನೆ Anamika, ಬೆಸ್ಟ್ ಆಫ್ ಲಕ್. ಇನ್ನು ನಾನು ಮಲ್ಕೋತೀನಿ ಎಂದು ಹೇಳಿ ರಮೇಶ್ ಆ ರಾತ್ರಿಗೆ ಮಲಗುತ್ತಾನೆ. Anamika ಆಲೋಚನೆಯಿಂದ ಹಾಗೇ ನಿಂತು ಬಿಡ್ತಾಳೆ. ಮಾರನೇ ದಿನ ರೋಡ್ ಮೇಲೆ ಪಕ್ಕ ಪಕ್ಕದಲ್ಲಿ ಇರುವ ಎರಡು ಮರಗಳನ್ನು ಮಾವ ಪ್ರಸಾದ್ ಸೊಸೆ Anamika ನೋಡ್ತಾ ಇರ್ತಾರೆ. ಹೇಗಿದೆ ಮಾವಯ್ಯ?
ನಿನಗೆ ಬಂದ ಐಡಿಯಾ, ನೀನು ಮಾಡ್ತೀನಿ ಅಂದ್ಕೊಂಡ ಕೆಲ್ಸ, ನೀನು ಹೇಳಿದ ವಿಧಾನ ಎಲ್ಲ ಚೆನ್ನಾಗಿದೆ ಸೊಸೆ, ಅದಕ್ಕೆ ನಿನ್ನನ್ನ ಮನಸಾರೆ ಅಭಿನಂದಿಸ್ತಾ ಇದ್ದೀನಿ ಎಂದು ಮಾವ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. Thank you ಮಾವಯ್ಯ. ಆದ್ರೆ ನನಗೆ ಒಂದು ಸಂದೇಹ ಕೂಡ ಇದೆ ಕಣಮ್ಮ. ಏನು ವಿಷಯ ಹೇಳಿ ಮಾವಯ್ಯ? ಇಷ್ಟು ಬಿಸಿಲಿನಲ್ಲಿ ಹೀಗೆ ರೋಡ್ ಮೇಲೆ ಬ್ಯೂಟಿ ಪಾರ್ಲರ್ ಇಟ್ರೆ ವ್ಯಾಪಾರ ಸಾಗುತ್ತೆ ಅಂತೀಯಾ? ನನಗೇನಕ್ಕೋ ವ್ಯಾಪಾರ ಸಾಗುತ್ತೋ ಇಲ್ವೋ ಅಂತ ಸಂದೇಹವಾಗಿದೆ ಅಮ್ಮ. ತಪ್ಪದೇ ಆಗುತ್ತೆ ಮಾವಯ್ಯ, ನನಗಂತೂ ಆ ನಂಬಿಕೆ ಇದೆ. ಇದಕ್ಕೂ ಮೊದಲು ಹೇಳಿದೆ ಅಲ್ಲ ಮಾವಯ್ಯ ಈ ವಿಷಯವೆಲ್ಲ. ಹೌದು ತಾಯಿ, ಹೇಳಿದೆ, ನನಗೂ ಚೆನ್ನಾಗಿ ನೆನಪಿದೆ. ಸಮ್ಮರಲ್ಲಿ ಬಹಳ ಜನಕ್ಕೆ ಮುಖ ಒಣಗಿ ಹೋಗುತ್ತೆ, ಕಪ್ಪಗಾಗುತ್ತೆ, ಬಾಡಿ ಹೋಗುತ್ತೆ, ಕಣ್ಣು ಉರಿತಾ ಇರುತ್ತೆ, ತುಟಿಗಳು ಒಣಗ್ತಾ ಇರುತ್ತೆ, ಕೈ ಕಾಲುಗಳ ಉಗುರುಗಳು ಬೆಳೆದು ತೊಂದರೆ ಆಗ್ತಾ ಇರುತ್ತೆ. ಹೀಗೆ ಹೇಳ್ಕೊಂತ ಹೋದ್ರೆ ನೀನ್ ಹೇಳಿದ ಲಿಸ್ಟು ದೊಡ್ಡದಾಗೇ ಇದೆ. ಹೌದು ಮಾವಯ್ಯ, ಬಹಳ ಕಡಿಮೆ ರೇಟಿಗೆ ನಾವು ಹೇಳಿದ್ದೆಲ್ಲ ಮಾಡಿದ್ರೆ ತುಂಬಾ ಜನ ಬರ್ತಾರೆ ಮಾವಯ್ಯ, ದುಡ್ಡು ಕೂಡ ಚೆನ್ನಾಗೇ ಬರುತ್ತೆ. ಅದು ಸರಿ ತಾಯಿ, ಇಷ್ಟು ಬಿಸಿಲಿನಲ್ಲಿ ಬ್ಯೂಟಿ ಪಾರ್ಲರ್ ಇಡ್ತೀನಿ ಅಂದ್ಕೋತಾ ಇದ್ಯಾ? ಲಾಭ ನಷ್ಟ ಪಕ್ಕಕ್ಕಿಟ್ರೆ ಸ್ವಂತ ತಂದೆ ಹಾಗೆ ನೋಡ್ಕೋತಾ ಇದ್ಯಾ ಸೊಸೆ ನೀನು? ಈಗ ನಿನ್ಗೆ ಎಷ್ಟು ದುಡ್ಡು ಬೇಕು ಅಂತ ಹೇಳಿದ್ರೆ ನಾನು ಸಾಯಂಕಾಲದವರೆಗೆಲ್ಲ ಹೊಂದ್ಸೋ ಹಾಗೆ ನೋಡ್ತೀನಿ. ಹಾಗೆ ಮಾವಯ್ಯ ಎಂದು ತಾನು ಮೊದಲೇ ಬರೆದಿಟ್ಟ ಲಿಸ್ಟನ್ನು ಪ್ರಸಾದನಿಗೆ ಕೊಡುತ್ತಾಳೆ. ಆ ಲಿಸ್ಟನ್ನು ನೋಡಿ, ಸರಿ ಕಣಮ್ಮ, ಸಾಯಂಕಾಲದವರೆಗೆ ದುಡ್ಡು ಹೊಂದಿಸ್ತೀನಿ, ನೀನು ಜಾಗೃತಿಯಾಗಿ ಮನೆಗೆ ಹೋಗಿ ನಿಮ್ಮತ್ತೆಯ ಅನುಮೋದನೆ ಮುದ್ರೆ ಕೂಡ ತಗೋ ಈ ವಿಷಯದಲ್ಲಿ. ಸರಿ ಮಾವಯ್ಯ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂಡ ತನ್ನ ಕೆಲಸಕ್ಕೆ ತಾನು ಹೊರಟು ಹೋಗುತ್ತಾನೆ. ಮಾರನೇ ದಿನ ಎಲ್ಲರೂ ಸೇರಿ ಎರಡು ಮರಗಳ ಹತ್ರಕ್ಕೆ ಬರ್ತಾರೆ. ಎರಡು ಮರಗಳನ್ನು ಸೇರಿಸುತ್ತಾ ದೊಡ್ಡ ಕನ್ನಡಿ ಇಡುತ್ತಾಳೆ Anamika. ಒಂದು ಬ್ಯೂಟಿ ಪಾರ್ಲರ್ ಚೇರ್ ಕೂಡ ಹಾಕಿರುತ್ತಾಳೆ. ಸಮ್ಮರ್ ಸ್ಪೆಷಲ್ ಆಫರ್, ಕಡಿಮೆ ರೇಟಿಗೆ facial, threading, pedicure, hair washing, manicure ಅಂತದ್ದು ಮಾಡಲಾಗುತ್ತೆ ಅಂತ ಬೋರ್ಡ್ ಇಡ್ತಾಳೆ. ಶಾರದಾ ಪೂಜೆ ಮಾಡಿ ತೆಂಗಿನಕಾಯಿ ಹೊಡಿತಾಳೆ. ನೋಡು ಸೊಸೆ, ಅತ್ತೆ ಸೊಸೆಯರ ಮಾತುಗಳು, ಗಲಾಟೆಗಳು, ತಂಟೆಗಳು ಪ್ರತಿ ಮನೆಯಲ್ಲಿ ಇದ್ದ ಹಾಗೆ ನಮ್ಮನೇಲಿ ಕೂಡ ಇದೆ, ಇರುತ್ತೆ ಕೂಡ. ಅದು ಬೇರೆ, ಚಿಕ್ಕದೋ ದೊಡ್ಡದೋ ಒಂದು ವ್ಯಾಪಾರದ ಹಾಗೆ ಇಟ್ಟಿದ್ಯಾ, ಚೆನ್ನಾಗಿ ಮಾಡ್ಕೋ. ದುಡ್ಡಿನ ವಿಷಯದಲ್ಲಿ ಮಾತ್ರ ಕರೆಕ್ಟ್ ಆಗಿ ಇರು, ಸಾಲ ಮಾತ್ರ ಕೊಡ್ಬೇಡ. ಹಾಗೆ ಅತ್ತೆ, ಮೊದಲು ನೀವೇ ಬೋಣಿ ಮಾಡಿ ಎಂದು ಹೇಳುತ್ತಲೇ ಶಾರದಾ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಈಗ ನಿಮ್ಮನ್ನ ಹೇಗೆ ತಯಾರು ಮಾಡುವಂತೀರಾ ಅತ್ತೆ? ನನ್ನನ್ನೇನಾದ್ರೂ ನಿಮ್ಮ ಮಾವಯ್ಯ ನೋಡಿದ್ರೆ ಬಿದ್ದು ಹೋಗ್ಬೇಕು ಅಷ್ಟೇ. ಓಹೋ, ಇನ್ ಮೇಲಿಂದ ರಾತ್ರಿ ಅಲ್ಲದೆ ಹಗಲು ಕೂಡ ಬಿದ್ದೋಗ್ಬೇಕು ಅನ್ನೋ ಮಾತು ಎಂದು ಪ್ರಸಾದ್ ಪಕಪಕ ನಗುತ್ತಾನೆ. ಶಾರದಾ ಪ್ರಸಾದನ ಕಡೆಗೆ ಕೋಪದಿಂದ ನೋಡ್ತಾ ಇರ್ತಾಳೆ. Anamika ಶಾರದಳಿಗೆ ಸಮ್ಮರ್ ಲೋಷನ್ ಹಚ್ಚುತ್ತಾಳೆ. ಆದ ಮೇಲೆ ಶಾರದಳ ಹತ್ರ ದುಡ್ಡು ತಗೋತಾಳೆ. Anamika ಸಂತೋಷ ಪಡುತ್ತಾಳೆ. ಅಲ್ಲಿಂದ ಶಾರದಳ ಜೊತೆ ಸೇರಿ ಎಲ್ಲರೂ ಮನೆಗೆ ಹೋಗುತ್ತಾರೆ. Anamika ಮರದ ಕೆಳಗೆ ಇಟ್ಟ ಬ್ಯೂಟಿ ಪಾರ್ಲರ್ ಅನ್ನು ರಾಧಿಕಾ ನೋಡ್ತಾಳೆ. ಹಿಡಿಸಲಾಗದ ಸಂತೋಷದಿಂದ ಅನಾಮಿಕಳ ಹತ್ರ ಹೋಗಿ ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಆಗ Anamika ತನ್ನ ಸ್ನೇಹಿತೆಯಾದ ರಾಧಿಕಳ ಹತ್ರ ಹೀಗಂತಾಳೆ, ರಾಧಿಕಾ, ಸಂತೋಷ ಪಡ್ತಾ ಚೆನ್ನಾಗಿ ಕೂತ್ಕೊಂಡೆ ಹೊರತು ದುಡ್ಡು ಮಾತ್ರ ಕೊಡ್ಬೇಕು. ನೀನ್ ಹೇಳಿದ್ದು ಮಾಡು Anamika, ನಾನು ಖಚಿತವಾಗಿ ದುಡ್ಡು ಕೊಟ್ಟೆ ಹೋಗ್ತೀನಿ, ನಾನು ನಿನ್ನ ನಂಬಲ್ಲ.
ಬೇಕು ಅಂದ್ರೆ ನೋಡು, ನನ್ನ ಹತ್ರ ದುಡ್ಡಿದೆ ಎಂದು ಹೇಳಿ ರಾಧಿಕಾ ತನ್ನ ಹತ್ತಿರವಿರೋ ದುಡ್ಡನ್ನು ಅನಾಮಿಕಳಿಗೆ ತೋರಿಸ್ತಾಳೆ. ಆಗ Anamika ರಾಧಿಕಾ ಕೋರಿಕೊಂಡ ಹಾಗೆಯೇ facial, threading, pedicure, hair wash, manicure ಅಂತಹ ಸರ್ವಿಸ್ಗಳನ್ನೆಲ್ಲ ಆ ಮರದ ಕೆಳಗೆ ತಾನಿಟ್ಟ ಬ್ಯೂಟಿ ಪಾರ್ಲರ್ ಅಲ್ಲೇ ಮಾಡುತ್ತಾಳೆ. ಹಾಗೆ Anamika ದುಡ್ಡು ಸಂಪಾದಿಸುತ್ತಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಅತ್ತೆ ಶಾರದಾಳ ಮೆಚ್ಚುಗೆಯನ್ನು ಕೂಡ ಪಡೆಯುತ್ತಾಳೆ. ಮನೆಯಲ್ಲಿ ಖಾಲಿಯಾಗಿ ಇರುವುದು ಇಷ್ಟವಿಲ್ಲದ ಎಷ್ಟೋ ಜನ ಗೃಹಿಣಿಯರು ಅನಾಮಿಕಳನ್ನು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ತಾವು ಮಾಡಬೇಕೆಂದುಕೊಂಡ ಕೆಲಸವನ್ನು ಮಾಡಬೇಕೆನ್ನುವ ಆಲೋಚನೆಯನ್ನು ಮನೆಯವರಿಗೆ ಹೇಳಿ ಅವರ ಸಮ್ಮತಿಯಿಂದ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟು ತಮ್ಮ ಆಲೋಚನೆಗಳನ್ನು ಕಾರ್ಯರೂಪದಲ್ಲಿ ತರುವ ಹಾಗೆ ಮಾಡಿದರೆ ಖಚಿತವಾಗಿ ಪ್ರತಿಯೊಬ್ಬರು ವಿಜಯವಂತವಾಗುತ್ತಾರೆ.